ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ಹಿಂದಿನ ವರ್ಷದ ವಿವಿಧ ಜಿಲ್ಲೆಗಳ ಮೊದಲ ಕಿರುಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ತಿಳಿಸಿದ್ದೆ. ಇಂದಿನ ಈ ಸಂಚಿಕೆಯಲ್ಲಿ ಕಿರುಪರೀಕ್ಷೆಗೆ ನಿಗದಿಪಡಿಸಲಾಗಿರುವ ಮೊದಲ ಮೂರು ಪದ್ಯಗಳ, ಮೊದಲ ಮೂರು ಗದ್ಯಗಳ ಹಾಗೂ ನಾಲ್ಕು ದೀರ್ಘ ಗದ್ಯಗಳಲ್ಲಿ ಕಿರುಪರೀಕ್ಷೆಗೆ ಬರುವ ಸಂಭವನೀಯ ಮುಖ್ಯ ಪ್ರಶ್ನೆಗಳನ್ನು ತಿಳಿಸ್ತಿದ್ದೀನಿ. Nimma kannada ಪಠ್ಯಪುಸ್ತಕವನ್ನು ತಮ್ಮೊಟ್ಟಿಗೆ ಇಟ್ಕೊಳ್ಳಿ. ಮೊದಲ ನಾಲ್ಕು ಅಂಕದ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಗದ್ಯ, ಪದ್ಯ, ದೀರ್ಘ ಗದ್ಯದ ಒಂದು ವಾಕ್ಯದ ಪ್ರಶ್ನೆಗಳನ್ನು ಓದ್ಕೊಳ್ಳಿ. ನಂತರ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳಿಗೆ ಪದ್ಯ ವಿಭಾಗದಲ್ಲಿರೋ ಈ ಅಂಶಗಳನ್ನು ನೋಡಿಕೊಂಡ್ರೆ ಸಾಕು. ಕದಡಿದ ಸಲಿಲಂ ತಿಳಿವಂದದೆ ಪದ್ಯ, ಬರೆದ ಕವಿ ನಾಗಚಂದ್ರ, ಆರಿಸಿದ ಕೃತಿ ಶ್ರೀರಾಮಚಂದ್ರ ಚರಿತ ಪುರಾಣಂ. ನಂತರ ವಚನಗಳಲ್ಲಿ ಬಸವಣ್ಣನವರ ವಚನಗಳ ಅಂಕಿತನಾಮ ಕೂಡಲ ಸಂಗಮದೇವ, ಉರಿಲಿಂಗ ಪೆದ್ದಿಯ ವಚನದ ಅಂಕಿತನಾಮ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಮೂರನೇ ಪದ್ಯ ಇನ್ನೂ ಹುಟ್ಟದೇ ಇರಲಿ ನಾರಿಯರನ್ನವಲು, ಬರೆದ ಕವಿ ಕುಮಾರವ್ಯಾಸ, ಆರಿಸಿದ ಕೃತಿ ಕರ್ನಾಟ ಭಾರತ ಕಥಾಮಂಜರಿ. ಇದಿಷ್ಟು ಅಂಶವನ್ನು ಹೊಂದಿಸಿ ಬರೀರಿಗೆ ನೋಡಿಕೊಂಡ್ರೆ ಅಷ್ಟೇ ಸಾಕು. ಇನ್ನು ಬಿಟ್ಟ ಸ್ಥಳದ ಪ್ರಶ್ನೆಗಳನ್ನು ಗದ್ಯ ವಿಭಾಗದಲ್ಲಿ ಕೊಡಲಿದ್ದು, ನಿಗದಿಪಡಿಸಲಾಗಿರುವ ಪಾಠದ ಒಂದು ವಾಕ್ಯದ ಪ್ರಶ್ನೆಗಳನ್ನು ನೀವು ಓದ್ಕೊಂಡ್ರೆ ಅದಷ್ಟೇ ಸಾಕು. ಇನ್ನು ಎರಡು ಮೂರು ವಾಕ್ಯದ ಪದ್ಯ ವಿಭಾಗದಲ್ಲಿ ಬರ್ತಕ್ಕಂತಹ ಸಂಭವನೀಯ ಮುಖ್ಯ ಪ್ರಶ್ನೆಗಳಿವು. ಮೊದಲ ಪದ್ಯದಲ್ಲಿ ಬಹುರೂಪಿಣಿ ವಿದ್ಯೆಯು ರಾವಣನಿಗೆ ಏನೆಂದು ಆಶ್ವಾಸನೆ ಇತ್ತಿತ್ತು? ಸೀತೆಯ ತಲ್ಲಣಕ್ಕೆ ಕಾರಣವೇನು? ರಾವಣನು ತನ್ನ ಆಪ್ತರನ್ನು ಕುರಿತು ಏನೆಂದು ಹೇಳಿದನು? ಇದಿಷ್ಟು ಪ್ರಶ್ನೆಗಳನ್ನು ಓದ್ಕೊಳ್ಳಿ. ವಚನಗಳಲ್ಲಿ ಯಾವ ಗುಣ ಇಲ್ಲದವನು ಡಾಂಬಿಕನೆನಿಸುತ್ತಾನೆ? ಯಾವಾಗ ನಿಲ್ಲಬಹುದು, ಯಾವಾಗ ನಿಲ್ಲಲಾಗದು? ಸೂರ್ಯ ಮತ್ತು ದೀಪಗಳಿಂದಾಗುವ ಉಪಯೋಗಗಳಾವುವು? ಗುರುವಿನ ಲಕ್ಷಣಗಳೇನು? ಇದಿಷ್ಟು ಪ್ರಶ್ನೆಗಳನ್ನು ವಚನಗಳಲ್ಲಿ ಓದ್ಕೊಳ್ಳಿ. ಮೂರನೇ ಪದದಲ್ಲಿ ಮಲಗಿರುವ ಭೀಮನನ್ನು ದ್ರೌಪದಿ ಹೇಗೆ ಎಬ್ಬಿಸಿದಳು? ತಾನು ಘೋರತರ ವಿಷ ಕುಡಿಯುವುದಾಗಿ ದ್ರೌಪದಿ ಏಕೆ ಹೇಳುತ್ತಾಳೆ? ಗಂಡರೈವರು ಮೂರು ಲೋಕದ ಗಂಡರಾರು ಹೆಸರಿಸಿ. ಈ ಪ್ರಶ್ನೆಗಳನ್ನು ಓದ್ಕೊಳ್ಳಿ. ಇನ್ನು ಗದ್ಯ ವಿಭಾಗದಲ್ಲಿ ಮೊದಲ ಪಾಠದಲ್ಲಿ ಬಸಲಿಂಗನಿಗೆ ಅದು ಪುರುಸೊತ್ತಿಲ್ಲದ ಕಾಲ ಏಕೆ? ಹೆಂಡತಿ ಸಿದ್ಲಿಂಗಿ ಏನು ಹೇಳುತ್ತಲೇ ಇದ್ದಳು? ಸಿದ್ಲಿಂಗಿ ಏಕೆ ರಾದ್ಧಾಂತ ಮಾಡಿದಳು? ಈ ಪ್ರಶ್ನೆಗಳನ್ನು ಓದ್ಕೊಳ್ಳಿ. ಎರಡನೇ ಗದ್ಯದಲ್ಲಿ ಬ್ರಿಟಿಷರು ಬರುವ ಮೊದಲು ವಾಲ್ಪರೈ ಹೇಗಿತ್ತು? ಸಿಂಹಬಲದ ಕೋತಿಗಳಿಗೆ ಒದಗಿದ ತೊಂದರೆಗಳೇನು? ಈ ಎರಡು ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಮೂರನೆಯ ಗದ್ಯದಲ್ಲಿ ಯಾವ ಉತ್ತರಗಳಿಂದ ಲೇಖಕಿಗೆ ತೃಪ್ತಿಯಾಗಲಿಲ್ಲ? ಮುದ್ದೇಗೌಡರು ಪಥ್ಯದ ವಿಚಾರವಾಗಿ ಹೊಂದಿದ್ದ ನಿಲುವು ಯಾವುದು? ತಾನು ಅದೃಷ್ಟವಂತೆ ಎಂದು ಲೇಖಕಿ ಭಾವಿಸಲು ಕಾರಣವೇನು? ಈ ಪ್ರಶ್ನೆಗಳನ್ನು ಗದ್ಯ ಭಾಗದಲ್ಲಿ ನೋಡ್ಕೊಳ್ಳಿ. ಇನ್ನು ದೀರ್ಘ ಗದ್ಯದಲ್ಲಿ ದುರ್ಗಪ್ಪ ಏಕೆ ಬಂದಿರಬಹುದೆಂದು ನಿರೂಪಕರು ಯೋಚಿಸಿದರು? ಮಠದವರಿಗೆ ಆನೆಗಿಂತ ವೇಲಾಯುಧನನ್ನು ಸಾಕಲು ತ್ರಾಸಾದುದೇಕೆ? ಸೊರಗಿದ್ದ ಆನೆಯನ್ನು ಕೃಷ್ಣೇಗೌಡ ಹೇಗೆ ಸಾಕಿದ? ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ನಂಬರ್ ಒನ್ ಎನಿಮಿಗಳು ಯಾರು? ಇವಿಷ್ಟು ಪ್ರಶ್ನೆಗಳನ್ನು ದೀರ್ಘಗದ್ಯದಲ್ಲಿ ಎರಡು ಮೂರು ವಾಕ್ಯಗಳಿಗೆ ಓದ್ಕೊಂಡ್ರೆ ಸಾಕು.
ಇನ್ನು ವಚನಗಳಲ್ಲಿ ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದನಕ್ಕ, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು, ತಾಯಿಯ ಮೊಲೆವಾಲು ನಂಜಾಗಿ ಕೊಲುವಡೆ, ಪುಷ್ಪವಿಲ್ಲದೆ ಪರಿಮಳವನ್ನರಿಯಬಹುದೇ, ತಾನೇ ಲಘು ಮಾಡಿ ಲಘುವಾದನಯ್ಯ. ಈ ಪ್ರಶ್ನೆಗಳನ್ನು ವಚನ ವಿಭಾಗದಲ್ಲಿ ಓದ್ಕೊಳ್ಳಿ. ಇನ್ನು ಮೂರನೇ ಪದ್ಯದಲ್ಲಿ ಕಲಿಭೀಮನೆ ಮಿಡುಕುಳ್ಳ ಗಂಡನು, ಕೆಲಬರು ಗಳಿಸಿದೊಡೆ ಕೆಲವರುಂಡು ಜಾರುವರು, ಒಬ್ಬಳನ್ ಆಳಲಾರಿರಿ ಗಂಡರೋ ನೀವು ಬಂಡರೋ, ಹಗೆಗಳನ್ನು ಹಿಂಡಿದನು ಮನದೊಳಗೆ. ಇದಿಷ್ಟು ಪ್ರಶ್ನೆಗಳನ್ನು ಮೂರನೇ ಪದ್ಯದಲ್ಲಿ ಓದ್ಕೊಳ್ಳಿ. ಮುಂದೆ ಗದ್ಯ ವಿಭಾಗದಲ್ಲಿ ಮೊದಲನೇ ಪಠ್ಯದಲ್ಲಿ ಆಪರೇಷನ್ ಆಗಬೇಕು ಪರವಾಗಿಲ್ಲವಾ, ನೀರು ಬಿದ್ದರೆ ಕಣ್ಣು ಹೋಗುವ ಅಪಾಯವಿದೆ, ಅವರು ನನ್ನಷ್ಟೇ ಒಳ್ಳೆಯ ಡಾಕ್ಟರು, ಏನು ತಪ್ಪು ತಿಳಿಬೇಡ. ಈ ಮೂರು ಪ್ರಶ್ನೆಗಳನ್ನು ಓದ್ಕೊಳ್ಳಿ. ನಂತರ ಎರಡನೇ ಗದ್ಯದಲ್ಲಿ ಅದು ಅವರು ಆವರೆಗೂ ನೋಡಿರದ ಪ್ರಾಣಿ, ದುರಂತದ ಮೂಲ ಬೀಜಗಳು ಚಹಾ ಗಿಡದ ರೂಪದಲ್ಲಿ ಬಂದವು, ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ. ಈ ಮೂರು ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಇನ್ನು ಮೂರನೇ ಗದ್ಯದಲ್ಲಿ ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವೇ? ನೋಡು, ನಿನ್ನ ಎದುರು ಎರಡು ಆಯ್ಕೆಗಳಿವೆ, ಈ ಅದೃಷ್ಟ ನಿನಗೂ ಇತ್ತಲ್ಲೇ, ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾದರು. ಇದಿಷ್ಟು ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಇನ್ನು ದೀರ್ಘ ಗದ್ಯದಲ್ಲಿ ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ, ಆನೆ ಸಾಕುವುದು ಎಂದರೆ ಎಲೆಕ್ಷನಿಗೆ ನಿಂತ ಹಾಗೆ, ವೆಪನ್ ಸಾರ್ ವೆಪನ್ ನಮಗೆ ಮುಖ್ಯ, ಡ್ರೈವರ್ ಅಣ್ಣ ಎತ್ಲಾಗಿ ಹೋದ, ಇಲ್ಲೇ ಇದ್ನಲ್ಲ. ಇದಿಷ್ಟು ಪ್ರಶ್ನೆಗಳನ್ನು ದೀರ್ಘಗದ್ಯದಲ್ಲಿ ನೋಡಿಕೊಂಡ್ರೆ ಸಾಕು. ಇನ್ನು ಐದು ಆರು ವಾಕ್ಯದ ಪ್ರಶ್ನೆಗಳಲ್ಲಿ ಪದ್ಯ ವಿಭಾಗದಲ್ಲಿ ರಾವಣನು ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಂಡ ಸಂದರ್ಭವನ್ನು ವಿವರವಾಗಿ ಬರೆಯಿರಿ. ರಾವಣನ ಮನಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ್ದಾರೆ ವಿವರಿಸಿ. ಈ ಎರಡು ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಇನ್ನು ವಚನಗಳಲ್ಲಿ ಬಸವಣ್ಣನವರ ಪ್ರಕಾರ ನೈಜ ಭಕ್ತಿಯ ಲಕ್ಷಣಗಳಾವುವು? ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒದಗುವ ಘಟನೆಯನ್ನು ಬಸವಣ್ಣನವರು ಹೇಗೆ ಚಿತ್ರಿಸಿದ್ದಾರೆ? ಗುರು ಲಘುವರ್ತನದಲ್ಲಿ ವರ್ತಿಸಬಾರದೇಕೆ? ಉರಿಲಿಂಗ ಪೆದ್ದಿಯ ವಚನಗಳಲ್ಲಿನ ಆಶಯವೇನು? ಇದಿಷ್ಟು ವಚನಗಳಲ್ಲಿ ಬರ್ತಕ್ಕಂತಹ ಸಂಭವನೀಯ ಪ್ರಶ್ನೆಗಳು. ಇನ್ನು ಮೂರನೇ ಪದ್ಯದಲ್ಲಿ ತನಗಾದ ಸಂಕಟವನ್ನು ಹೇಳಿಕೊಳ್ಳುವ ದ್ರೌಪದಿಯ ಸ್ವಗತದ ನುಡಿಗಳಾವುವು? ತನಗಾದ ಅವಮಾನವನ್ನು ದ್ರೌಪದಿ ಭೀಮನಿಗೆ ಹೇಳಿಕೊಂಡ ಬಗೆಯನ್ನು ವಿವರಿಸಿ. ಬಹಳ ಮುಖ್ಯವಾದ ಪ್ರಶ್ನೆ ಇದು. ದ್ರೌಪದಿ ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳನ್ನು ವಿವರಿಸಿ. ಕಳೆದ ಬಾರಿಯ ಮುಖ್ಯ ಪರೀಕ್ಷೆನಲ್ಲೂ ಕೂಡ ಈ ಪ್ರಶ್ನೆಯನ್ನು ಕೇಳಿದರು. ಬಹಳ ಮುಖ್ಯವಾಗಿರ್ತಕ್ಕಂತಹ ಪ್ರಶ್ನೆ ಇದು. ಇನ್ನು ಗದ್ಯ ವಿಭಾಗದ ಮೊದಲ ಗದ್ಯದಲ್ಲಿ ಬಸಲಿಂಗ ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು? ಬಸಲಿಂಗ ಕೊನೆಯಲ್ಲಿ ತೆಗೆದುಕೊಂಡ ನಿರ್ಧಾರ ಯಾವುದು? ಅದಕ್ಕೆ ಕಾರಣವೇನು? ಈ ಪ್ರಶ್ನೆಗಳನ್ನು ಓದ್ಕೊಳ್ಳಿ. ಎರಡನೇ ಗದ್ಯದಲ್ಲಿ ವಾಲ್ಪರೈಗೆ ಬಂದ ಮಾರ್ಷ್ ಅಲ್ಲಿ ಹೇಗೆ ನೆಲೆಯೂರಿದ ವಿವರಿಸಿ. ಸಿಂಹಬಲದ ಕೋತಿಗಳು ಮತ್ತು ಹಾಡು ಹಕ್ಕಿಗಳಿಗಾದ ಅನಾನುಕೂಲಗಳಾವುವು ವಿವರಿಸಿ. ಈ ಎರಡು ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಮೂರನೇ ಗದ್ಯದಲ್ಲಿ ಕಮಲಾ ಮೇಡಂಗೆ ಮೂತ್ರಪಿಂಡದಲ್ಲಿ ಕಲ್ಲು ಮೂಡಿದ್ದೇಕೆ? ಲೇಖಕಿಯ ಪತಿಯ ಮೂತ್ರಪಿಂಡದ ಕಲ್ಲು ಕರಗಿ ಹೋದದ್ದು ಹೇಗೆ? ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವವನ್ನು ಲೇಖಕಿ ಹೇಗೆ ಚಿತ್ರಿಸಿದ್ದಾರೆ? ಈ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಇದಿಷ್ಟು ಗದ್ಯದಲ್ಲಿ ಬರ್ತಕ್ಕಂತಹ ಸಂಭವನೀಯ ಪ್ರಶ್ನೆಗಳು. ನಂತರ ದೀರ್ಘ ಗದ್ಯದ ಪ್ರಶ್ನೆಗಳನ್ನ ಗಮನಿಸಿ. ನಿರೂಪಕರು ಕೊಡಲಿ ವಸೂಲಿ ಮಾಡಲು ಹೋಗಲಿಲ್ಲವೇಕೆ? ವಿವರಿಸಿ. ಕೃಷ್ಣೇಗೌಡರ ಆನೆ ಹುಟ್ಟಿ ಬೆಳೆದ ಬಗೆಯನ್ನು ವಿವರಿಸಿ. ಆನೆ ಮತ್ತು ಮಾವುತ ವೇಲಾಯುಧನನ್ನು ಸಾಗಿ ಹಾಕಲು ಮಠದವರು ಹವಣಿಸಿದ್ದೇಕೆ? ಎಲ್ಲರ ನಿರೀಕ್ಷೆ ಸುಳ್ಳಾಗುವಂತೆ ಕೃಷ್ಣೇಗೌಡ ಆನೆಯನ್ನು ಹೇಗೆ ಸಾಕಿದನು? ನಿದ್ರೆ ಮಂಪರಿನಲ್ಲಿದ್ದ ಡ್ರೈವರ್ ಪರಂಧಾಮಕ್ಕೆ ಹೋದ ಸಂದರ್ಭವನ್ನು ವಿವರಿಸಿ. ಇದಿಷ್ಟು ಪ್ರಶ್ನೆಗಳನ್ನು ದೀರ್ಘಗದ್ಯದಲ್ಲಿ ನೋಡ್ಕೊಳ್ಳಿ. ಇನ್ನು ಭಾಷಾಭ್ಯಾಸ ವಿಭಾಗದಲ್ಲಿ ಸಮಾನಾರ್ಥಕ ಪದ, ನಾನಾರ್ಥ, ಪದಗಳ ಅರ್ಥ, ವಿಭಕ್ತಿ ಪ್ರತ್ಯಯ, ನಿಷೇಧಾರ್ಥಕ ಪದ, ಕಾಲಸೂಚಕ ಪ್ರತ್ಯಯ ಈ ವ್ಯಾಕರಣಾಂಶಗಳನ್ನ ನೋಡ್ಕೊಳ್ಳಿ. ನಂತರ ನಾಲ್ಕು ಅಂಕಗಳಿಗೆ ಪತ್ರಲೇಖನ ಅಥವಾ ಪ್ರಬಂಧ ಇವೆರಡರಲ್ಲಿ ಒಂದು ವಿಭಾಗವನ್ನು ನೀಡಿರ್ತಾನೆ. ಪತ್ರಲೇಖನವನ್ನು ಕೊಟ್ಟಿದ್ರೆ ಎರಡು ಪತ್ರಲೇಖನದ ಪ್ರಶ್ನೆಗಳನ್ನು ನೀಡಿರ್ತಾರೆ. ಪ್ರಬಂಧವನ್ನು ನೀಡಿದರೆ ಎರಡು ಪ್ರಬಂಧದ ಪ್ರಶ್ನೆಗಳನ್ನು ನೀಡಿರ್ತಾರೆ. ಎರಡರಲ್ಲಿ ಒಂದನ್ನು ನೀವು ನಾಲ್ಕು ಅಂಕಗಳಿಗೆ ಬರೀಬೇಕು. ಇದಿಷ್ಟು ಮೊದಲ ಕಿರುಪರೀಕ್ಷೆ ಬರ್ತಕ್ಕಂತಹ ಸಂಭವನೀಯ ಪ್ರಶ್ನೆಗಳು. ನಿಮ್ಮ ಪರೀಕ್ಷೆಗೆ ಶುಭವಾಗಲಿ.